ನಮಸ್ಕಾರ ಸ್ನೇಹಿತರೆ, ನಾನು kannadati ಸ್ವಾಗತ ಮಾಡ್ತೀನಿ ನನ್ನ ಈ ಚಾನಲ್ನಲ್ಲಿ. ಸ್ನೇಹಿತರೆ, ಬಹಳ ದಿವಸದಿಂದ ವಿಡಿಯೋ ಮಾಡಲಿಲ್ಲ, ಕ್ಷಮೆ ಇರಲಿ. ಇವಾಗ ಚೈತ್ರ ನವರಾತ್ರಿ ನಡೀತಾ ಇದೆ ಸ್ನೇಹಿತರೆ. ಒಂದು ಶಾರದೀಯ ನವರಾತ್ರಿ, ಇದು ಚೈತ್ರ ನವರಾತ್ರಿ, ಮತ್ತು ಇನ್ನೂ ಎರಡು ನವರಾತ್ರಿಗಳಿರ್ತವೆ, ಗುಪ್ತ ನವರಾತ್ರಿ ಸ್ನೇಹಿತರೆ. ಒಟ್ಟು 4 ನವರಾತ್ರಿಗಳನ್ನು ಮಾಡ್ತಾರೆ. ಶಾರದೀಯ ನವರಾತ್ರಿ ಎಲ್ಲರೂ ಮಾಡ್ತಾರೆ ಸ್ನೇಹಿತರೆ. ತಾಯಿ ಯುದ್ಧ ಮಾಡಿದ ಸಮಯ ಅದು ಶಾರದೀಯ ನವರಾತ್ರಿ. ಚೈತ್ರ ನವರಾತ್ರಿ ಮತ್ತು ಈ ಗುಪ್ತ ನವರಾತ್ರಿ ಯಾಕೆ ಮಾಡ್ತಾರೆ ಅಂದರೆ, ಗುಪ್ತ ನವರಾತ್ರಿಯಲ್ಲಿ ಈ ತಂತ್ರವಿದ್ಯಾ ಮತ್ತು ಪೂಜಾ ವಿಧಿಗಳನ್ನೆಲ್ಲ ಕಲಿತಾರೆ ನೋಡಿ, ಸಿದ್ಧಿ ಪ್ರಾಪ್ತಿ ಮಾಡೋದಕ್ಕೋಸ್ಕರ ಗುಪ್ತ ನವರಾತ್ರಿ ಮಾಡ್ತಾರೆ. ಆ ನವರಾತ್ರಿ ಗುಪ್ತವಾಗಿರೋದು, ಅವರ ನವರಾತ್ರಿ ಮಾಡ್ತಾರೆ ಅಂತ ಭಾಳಷ್ಟು ಜನರಿಗೆ ಗೊತ್ತು ಸಹ ಇಲ್ಲ ಗುಪ್ತ ನವರಾತ್ರಿ ಬಗ್ಗೆ. ಇವಾಗ ನಡೀತಾ ಇದೆ ಚೈತ್ರ ನವರಾತ್ರಿ ಸ್ನೇಹಿತರೆ. ಚೈತ್ರ ನವರಾತ್ರಿಯ ಆ ನವಮಿ ದಿವಸದಂದೇ ಶ್ರೀ ರಾಮನವಮಿ. ಈ 4 ನವರಾತ್ರಿಯ ವಿಶೇಷತೆ ಹೇಳ್ತೀನಿ ಕೇಳಿ. ಒಂದು ಶಾರದೀಯ ನವರಾತ್ರಿ, ಮತ್ತು ಇವಾಗ ಬಂದಿದೆ ಚೈತ್ರ ನವರಾತ್ರಿ. ಇವೆರಡೂ ಸಾತ್ವಿಕ ನವರಾತ್ರಿಗಳು ಸ್ನೇಹಿತರೆ. ಅಂದರೆ ಇವಾಗ ಸಾತ್ವಿಕವಾಗಿ ಪೂಜಾ ವಿಧಿಗಳನ್ನು ಮಾಡೋದು, ಆಮೇಲೆ ತಾಯಿಯನ್ನು ಒಲಿಸ್ಕೊಳ್ಳೋ ಸಲುವಾಗಿ ಸಾತ್ವಿಕ ರೀತಿಯಲ್ಲಿ ಪೂಜಾ ವಿಧಿಗಳನ್ನು ಮಾಡಿ ತಾಯಿಯನ್ನು ಒಲಿಸ್ಕೊಳ್ಳುವ ಪರಿ ಅಥವಾ ಯಾರೂ ಸಹ ಪೂಜೆ ಮಾಡಬಹುದು ಈ ನವರಾತ್ರಿಯಲ್ಲಿ. ಗುಪ್ತ ನವರಾತ್ರಿ ಮಾತ್ರ ತಂತ್ರ ಕಲಿತಾರೆ ನೋಡ್ರಿ, ಅವರಷ್ಟೇ ಮಾಡ್ತಾರೆ. ಉಪವಾಸವಿರ್ತಾರೆ ನೋಡಿ. ಮತ್ತು ಉಪವಾಸ ಇರೋದಕ್ಕೆ ಏನು ಕಾರಣ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಪೂರ್ತಿ ಮಾಹಿತಿ ಕೊಡ್ತೀನಿ. ಓಕೆನಾ ಸ್ನೇಹಿತರೆ? ನೆಕ್ಸ್ಟ್ ವಿಡಿಯೋದಲ್ಲಿ ಕಾಯ್ದಿರಿ.